ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಪ್ಯಾರೆಟ್ ಬೀಕು ಟಾಪ್ ಕ್ವಾಲಿಟಿ ಇರ್ತಕ್ಕಂಥ ಒಳ್ಳೆ ಲೈನೇಜ್ ಇರ್ತಕ್ಕಂಥ ಇವ್ರ ಹತ್ರ ನೋಡ್ಬೋದು. ಇವ್ರ ಹತ್ರ ಕ್ವಾಲಿಟಿ ಹುಂಜ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಯಾಟೆ ಹಾಗೂ ಪಟ್ಟ ಹುಂಜ ಎಲ್ಲ ಇದಾವೆ. ಇವ್ರಿಗೆ ಆಲ್ರೆಡಿ ಒಂದು ಸಲ ಇವರು ಕೂಡ ವಿನ್ ಆಗಿದ್ದಾರೆ. ಅದು ಶೋ ಆಫ್ ಮಾಡ್ತಾರಲ್ವ, ಅದು ಗಿಳಿ ಮೋತಿ ಹುಂಜದ್ದು, ಅದರಲ್ಲಿ ಕೂಡ ಇವ್ರಿಗೆ ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಎಲ್ಲ ಸರ್ಟಿಫಿಕೇಟು ಹಾಗೂ ಎಲ್ಲ ಮೆಡ್ಲು ಎಲ್ಲ ಕೊಟ್ಟಿದ್ದಾರೆ. ನೀವು ವಿಡಿಯೋನ ಅವರನ್ನು ತೋರಿಸ್ಲಿ ಅಣ್ಣ, ನೋಡಿರಿ, ಅವ್ರಿಗೆ ತೋರಿಸ್ರಿ ಅಣ್ಣ ತಗೋರಿಗೆ, ಹಂಗಾದ್ರೆ ತೊಗೊತಾರೆ. ಚೆನ್ನಾಗಿದೆ ನಮ್ಮ ನಮ್ಮ ಹತ್ರ ಕ್ವಾಲಿಟಿ ಮಾತ್ರ. ಇವರು ಮರಿ ನೋಡ್ಬೋದು, ಇವೆಲ್ಲ ಮರಿಗಳೆಲ್ಲ ಸೇಲ್ ಮಾಡ್ತಾ ಇದ್ದಾರೆ, ಸರಿನಾ? ಇನ್ನೊಂದು ಏನಪ್ಪ ಅಂದರೆ ಇವೆಲ್ಲನೂ ಒಳ್ಳೆ ಲೈನೇಜ್ ಇರ್ತಕ್ಕಂಥ ಹುಂಜ. ಇವರು ಇಲ್ಲಿ ಹತ್ರ ಇಲ್ಲಿ ಸುತ್ತಮುತ್ತ ಇಲ್ಲಿ ತೊಗೊಂಬರಲ್ಲ. ಇವರು ಹೋಗಿ ತಮಿಳ್ನಾಡಲ್ಲಿ ಒಳ್ಳೆ ಒಳ್ಳೆ ಹೆಸರಿರ್ತಕ್ಕಂಥ ಫಾರಮಲ್ಲಿ ಹೋಗಿ ತೊಗೊಂಬಂದಿರೋದು. ಒಳ್ಳೊಳ್ಳೆ ಕ್ವಾಲಿಟಿ ಇರ್ತಾವೆ ಇವ್ರು ಇವ್ರ ಹತ್ರ ಮರಿಗಳು ಯಾವಾಗಲೂ ನೀವು ನೋಡ್ಬೋದು. ಸ್ವಲ್ಪ ರೇಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಿಮಗೆ ಏನಾದರೂ ಕ್ವಾಲಿಟಿ ಮರಿ ಹುಂಜ ಅಥವಾ parrot beak long tail ಇರ್ತಕ್ಕಂಥ ಕೋಳಿ ಸಾಕಾಣಿಕೆ ಮಾಡಬೇಕು ಅನಿಸಿದ್ರೆ ಇವ್ರ ಹತ್ರ ಒಂದು ಸಲ ಇವ್ರಿಗೆ ಕಾಲ್ ಮಾಡಿ. ಇವರು ಹೇಳಿದ್ನಲ್ವ, ತಮಿಳ್ನಾಡಲ್ಲಿ ತುಂಬ ಹೆಸ್ರು ಮಾಡಿರ್ತಕ್ಕಂಥ ಕೋಳಿ ಇದು ಪ್ಯಾರೆಟ್ ಬೀಕ್ ಆ ಥರ ಸಾಕಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಅಲ್ಲಿಂದ ತೊಗೊಂಬಂದು ಇಲ್ಲಿ ಬ್ರೀಡಿಂಗ್ ಮಾಡಿಸಿದ್ದಾರೆ. ಒಳ್ಳೊಳ್ಳೆ ಕ್ವಾಲಿಟಿ ಇದ್ದಾವೆ ಇವ್ರ ಕಡೆ. ಒಳ್ಳೊಳ್ಳೆ ಕಲರ್ ಆಗಿರ್ಬೋದು, ಹೈಟು ವೆಯ್ಟು ತುಂಬ ಚೆನ್ನಾಗಿ ಬರುತ್ತೆ ಮುಂದೆ. ಇವೆಲ್ಲ ಈಗ ನೋಡ್ಬೋದು ವಿಡಿಯೋದಲ್ಲಿ ಪಟ್ಟ ಹುಂಜಗಳು ಎರಡು ತಿಂಗಳು ಮರಿ ಎರಡು ತಿಂಗಳು ಮರಿಗಳಿದ್ದಾವೆ ಇವ್ರ ಹತ್ರ. ಈಗ ಅಣ್ಣವರು ಇವನ್ನ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಇವು ನೋಡಿ ಇಷ್ಟ ಆದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ, ಸರಿನಾ? ರೇಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಕ್ವಾಲಿಟಿ ಇರ್ತಕ್ಕ ಕ್ವಾಲಿಟಿ ಇದ್ದರೆ ರೇಟ್ ಇರುತ್ತೆ ಅಂತ ಹೇಳಿದ್ದಾರೆ ನೋಡಿ. ಕ್ವಾಲಿಟಿ ಚೆನ್ನಾಗಿದೆ, ಸ್ವಲ್ಪ ರೇಟ್ ಕೂಡ ಜಾಸ್ತಿನೇ ಇರುತ್ತೆ. ನಿಮಗೇನಾದರೂ ಈ ಗಿಳಿಮೂತಿ ಹುಂಜ ಅಥವಾ ಮರಿ ತೊಗೋಬೇಕಾದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಪಂಡು ಅಂತ. ಇವರ ಅಡ್ರೆಸ್ ಬಂದುಬಿಟ್ಟು ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ಕಸ್ತೂರಿಪುರಿ ಗ್ರಾಮ ಅಂತ ಇವರು ಊರು ಬಂದುಬಿಟ್ಟು. ಡೆಲಿವರಿ ಬಗ್ಗೆ ಅಣ್ಣವರು ಏನು ಹೇಳಿಲ್ಲ. ನಿಮಗೇನಾದರೂ ತೊಗೋಬೇಕು ಅನಿಸಿದ್ರೆ ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ತುಂಬ ತುಂಬಾ ಕ್ವಾಲಿಟಿ ಇರ್ತವೆ ಇವ್ರ ಕಡೆ ಮರಿಗಳು, ಯಾವುದೇ ಮಿಕ್ಸ್ ಇರಲ್ಲ. ನಿಮಗೆ ಒಳ್ಳೆ size, double body, height weight ಎಲ್ಲನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ ನೋಡಿ. ನಿಮಗೇನಾದರೂ ತೊಗೋಬೇಕು ಅನಿಸಿದ್ರೆ ಅವರ ಮೊಬೈಲ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ. ಅವ್ರ ಹೆಸ್ರು ಬಂದುಬಿಟ್ಟು ಪಂಡು ಅಂತ. ನೀವು ಒಂದು ಸಲ ಕಾಲ್ ಮಾಡಿರಿ ಅವರ ಮೊಬೈಲ್ ನಂಬರ್, ಇಲ್ಲಾಂದರೆ ನನಗೆ ಕಾಲ್ ಮಾಡಿ, ಅವ್ರ ಮೊಬೈಲ್ ನಂಬರ್ ನಾನೇ ಕೊಡ್ತೀನಿ. Thank you.